ನಮಸ್ಕಾರ ವೀಕ್ಷಕರೇ, Z9 ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಲ್ಲೇಶ್. ಈ ದಿನ ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಈಚಲ ತಾಯಿಯ ದುರ್ಗಮ್ಮ ದೇವಾಲಯದಲ್ಲಿ ಶುಕ್ರವಾರ ದಿನಾಂಕ 14-11-2025ರಂದು ಸಂಜೆ 6:30ಕ್ಕೆ ಈ ಒಂದು ಪೂಜಾ ವೈಂಕರ್ಯಗಳಿರ್ತದೆ. ಈ ಸಂದರ್ಭದಲ್ಲಿ ಅತಿ ಹೆಚ್ಚಿನದಾಗಿ ಭಕ್ತಾದಿಗಳು ಬಂದು ಈ ಒಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗುತ್ತೆ ಮತ್ತು ಪ್ರಸಾದ ವಿನಿಯೋಗ ಮತ್ತು ಅನ್ನದಾಸೋಹ ಕೂಡ ಇರ್ತದೆ. ಬಂದು ತಾಯಿಯ ಕೃಪೆಗೆ ಪಾತ್ರ.
ಕಳ್ಳಂಬೆಳ್ಳ ಗ್ರಾಮ ಪಂಚಾಯಿತಿ ಮೈಸೂರು ರಸ್ತೆಯಲ್ಲಿರುವ ಈಚಲು ದುರ್ಗಮ್ಮ ದೇವಸ್ಥಾನದ ತಾರೀಕು ದಿನಾಂಕ 14-11-25ರಂದು ಶುಕ್ರವಾರ 6:30 ಗಂಟೆಗೆ ತಾಯಿ ದೀಪೋತ್ಸವ ಕಾರ್ಯಕ್ರಮ ಇರ್ತದೆ ಹಾಗೂ ಅನ್ನ ಸಂತರ್ಪಣೆ ಏರ್ಪಟ್ಟಿರುತ್ತದೆ. ಪ್ರಸಾದ ವಿನಿಯೋಗವೂ ಇರ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸರಿಸರಿಗೂ ಬರತಕ್ಕಂಥ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕಂತ ಇಲ್ಲಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಶ್ರೀ ಕಳ್ಳಂಬೆಳ್ಳ ಈಚಲ ದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ಬರ ಶುಕ್ರವಾರ 7 ಗಂಟೆಗೆ ಶ್ರೀ ಈಚಲ ದುರ್ಗಮ್ಮ ದೇವಿ ದೇವಸ್ಥಾನದ ದೀಪೋತ್ಸವವು ವಿಜೃಂಭಣೆಯಿಂದ ನಡೆಯಲಿದೆ. ಆದ್ದರಿಂದ ತಾವು ಅನ್ನ ಇರುತ್ತದೆ. ತಾವುಗಳು ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ.
25ನೇ ಶುಕ್ರವಾರ ಪ್ರತಿ ವರ್ಷದಂತೆ ಶ್ರೀ ಈಚಲ ದುರ್ಗಾದೇವಿ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿರುತ್ತೆ ಮತ್ತು ಅನ್ನದಾಸೋಹ ಇರುತ್ತೆ. ಎಲ್ಲಾ ಭಕ್ತಾದಿಗಳು ಬಂದು ತಾಯಿಯ ಕೃಪೆಗೆ ಪಾತ್ರರಾಗಿ ತಾಯಿಯ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಕೋರಿಕೆ.